ಸುಡುಗಾಡಿಸಿದ್ದ ಸಮುದಾಯಕ್ಕೆ ಸೇರಿದ ಒಂದೇ ಕುಟುಂಬದ ಅಕ್ಕ ಮತ್ತು ಅಳಿಯ ಆಲ್ಮಟ್ಟಿ ಎಡದಂಡೆ ಕಾಲುವೆಯಲ್ಲಿ ಜಲಸಮಾಧಿಯಾಗಿರುವ ದುರಂತ ಘಟನೆ ಮುದ್ದೇಬಿಹಾಳ್ ಮಹಬೂಬ್ ನಗರ ಬಡಾವಣೆಯಿಂದ ಹೊರಹೋಗುವ ಶಿರೋಳ್ ರಸ್ತೆಯಲ್ಲಿ ಮಂಗಳವಾರ ಮಧ್ಯಾಹ್ನ ಸಂಭವಿಸಿದೆ.
ಮೂವರು ಸತ್ತಾರ ತಂದೆ, ನನ್ನ ಮಗಳ ಉಳಿಸರು ಅಪ್ಪ, ನನ್ನ ಮಗಳ ಉಳಿಸರೇ ತಂದೆ, ನನ್ನ ಬಿಟ್ಟು ಎಲ್ಲಿಲ್ಲಪ್ಪ.
ಬಟ್ಟೆ ಯಾವಾಗ ಒಯ್ಯಕ್ಕೆ ಬಂದಾರ? ಎಷ್ಟು ಗಂಟೆ ಬಂದಾರ? ಬಟ್ಟೆ ಒಯ್ಯಕ್ಕೆ ಎಷ್ಟು ಬಂದಾರ ಅವರು?
10 ಗಂಟೆ.
10 ಗಂಟೆಗೆ.
ಬಂದ್ ಬಂದು ನೋಡಿ ಹೋಗಚ್ಚರಿ, ಏನ್ ಮಾಡ್ಬೇಕು? ಬಂದ್ ಬಂದು ನೋಡಕಚ್ಚರಿ.
ಬಟ್ಟೆ ಒಯ್ಯಕ್ಕೆ ಯಾರ್ಯಾರು ಬಂದಿದ್ರಮ್ಮ?
ಮೂವರು ಬಂದಿದ್ರಿ ಅಪ್ಪ, ಒಂದ್ ಹೆಣ್ಣು ಮಗಳು, ಇಬ್ಬರು ಗಂಡು ಮಕ್ಕಳು ತಂದೆ.
ಯಾರ್ಯಾರು? ಹ್ಯಾಂಗೆ ಕಾಲು ಜರಿ, ಕಾಲು ಹೆಂಗೆ ಜರಿತ ಏನದ?
ಅಯ್ಯೋ, ಅವನಿಗೆ ಈಸ್ ಬರಲ್ಲ, ಅದೇನು ಗಡ್ಡೆ ಅಲ್ಲಿ ಬಿದ್ದಿತ್ತ, ಆ ಗಡ್ಡೆ ತಗೋದು ಸೀರೆ ಹಿಂಗೆ ಒಳಗೆ.
ಅಲ್ಲ, ಫಸ್ಟಿಗೆ ಬಿದ್ದವ್ರು ಯಾರು?
ನಮ್ಮ ಹುಡುಗಿ, ನನ್ನ ಮಗಳ್ರಿ.
ಹಾಂ ಹಾಂ, ಆಕೆಗೆ ತಂಗಿಗೆ ಉಳ್ಸಾಕ ಇಬ್ರು ಅಣ್ಣ ತಮ್ಮರು ನೀರಿಗೆ ಅದಾರ ಅವರು.
ಕಡೆ ತೆಗಿಬೇಕಂತ ಓಡಿ ಬಂದಾರ.
ಹಾಂ, ಅವಾಗ ಹರ್ಕೊಂಡು ಹೊಂಟಾಳಾಕಿ.
ಯಾರು?
ಅವಾಗ ಅವ್ರ ತಂಗಿ ಹರ್ಕೊಂಡು ಹೊಂಟಾಳ ಅವ್ರು ಬಂದಾಗ.
ಹೋಗಕಚ್ಚ.
ಇವ್ರೇನು ಹಗ್ಗ ಹೋಗಿದ್ರ, ಸೀರೆ ಹೋಗಿದ್ರ?
ಸೀರೆ ಹೋಗಿದ್ದಾರೆ, ಸೀರೆ ಹೋಗಕ್ ಹೋಗ್ಯಾರ, ಕಾಲ್ ಜಾರಿ ಬಿದ್ದಾರ.
ಅವ್ರು ನೀರಾಗ ಬಿದ್ದಾರ. ಮೂರು ಮಂದಿ ಹರ್ಕೊಂಡು ಹೋಗ್ಬಿಟ್ಟಾರ ಈಗ.
ಮೂರು ಮಂದಿ ಹೋಗ್ಯಾರ ನೋಡ್ರಿ, ಮೂರು ಮಂದಿ ಹೋಗ್ಯಾರಪ್ಪ. ನನ್ನ ಮಗ ಎತ್ತು ಚಂದ ಇದ್ರಿ ಅಪ್ಪ, ನನ್ನ ಮಗ ನನ್ನ ಹೊಟ್ಟೆ ಹುಟ್ಟಬಾರ್ದು ತಂದೆ.
ಜಲಸಮಾಧಿಯಾದವರ ವಿವರ: 20 ವಯಸ್ಸಿನ ಬಸಮ್ಮ ಚಿನ್ನಪ್ಪ ಕೊನ್ನೂರ್, ಆಕೆಯ ತಮ್ಮ 18 ವಯಸ್ಸಿನ ಸಂತೋಷ್ ಚಿನ್ನಪ್ಪ ಕೊನ್ನೂರ್ ಮತ್ತು ಅಳಿಯ 17 ವಯಸ್ಸಿನ ರವಿ ಹನುಮಂತ ಕೊನ್ನೂರ್ ಎಂದು ಗುರುತಿಸಲಾಗಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ನಡೆಸಿದ ನಿರಂತರ ಕಾರ್ಯಾಚರಣೆಯ ಫಲವಾಗಿ ಸಂಜೆಯ ವೇಳೆಗೆ ಸಂತೋಷನ ಶವ ಪತ್ತೆಯಾಗಿದೆ. ಉಳಿದ ಇನ್ನಿಬ್ಬರ ಶವಗಳಿಗಾಗಿ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ.
ಅರ್ಬಿ ಹಿಡ್ಕೊಂಡ ಬಿದ್ದ ನೋಡ್ರಿ ಅವ. ಅದು ಒಗ್ಯಾಕಂತ ಅರ್ಬಿ ಹೋಗೋದ ಅದಂಗ ಹಿಡ್ಕೊಂಡ್ ಬಿದ್ದಾನ್ರಿ ಅವ.
ಘಟನೆಯ ಹಿನ್ನೆಲೆ: ಕಾಲುವೆ ದಡದಲ್ಲಿ ಬಟ್ಟೆ ತೊಳೆಯಲು ಬಂದಿದ್ದ ಬಸಮ್ಮ ಆಕಸ್ಮಿಕವಾಗಿ ಕಾಲು ಜಾರಿ ನೀರಿಗೆ ಬಿದ್ದಿದ್ದಾಳೆ. ಅಕ್ಕನನ್ನ ಕಾಪಾಡಲು ಆಕೆಯ ತಮ್ಮ ಸಂತೋಷ್ ತಕ್ಷಣವೇ ನೀರಿಗೆ ಜಿಗಿದಿದ್ದಾನೆ. ನೀರಿನ ರಭಸಕ್ಕೆ ಇಬ್ಬರು ಕೊಚ್ಚಿ ಹೋಗುತ್ತಿರುವುದನ್ನ ಕಂಡ ಅಳಿಯ ರವಿ ಕೂಡ ಅವರನ್ನ ರಕ್ಷಿಸಲು ಪ್ರಯತ್ನಿಸಿ ನೀರಿಗೆ ಇಳಿದಿದ್ದಾನೆ. ಆದರೆ ಕಾಲುವೆಯಲ್ಲಿ ನೀರು ಆಳವಾಗಿದ್ದು ಮತ್ತು ರಭಸ ಹೆಚ್ಚಾಗಿದ್ದರಿಂದ ಮೂವರು ಮೇಲೆ ಬರಲಾಗದೆ ಜಲಸಮಾಧಿಯಾದರು ಎಂದು ಪ್ರತ್ಯಕ್ಷದರ್ಶಿಗಳು ಮತ್ತು ಕುಟುಂಬದವರು ತಿಳಿಸಿದ್ದಾರೆ.
ದುರಂತದ ವಿಷಯ ತಿಳಿಯುತ್ತಿದ್ದಂತೆ ಸಿಪಿಐ ಮೊಹಮ್ಮದ್ ಫಸಿಯುದ್ದೀನ್, ಪಿಎಸ್ಐ ಸಂಜಯ್ ತಿಪ್ರಡ್ಡಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ತಹಶೀಲ್ದಾರ್ ಶ್ರೀಮತಿ ಕೀರ್ತಿ ಚಾಲಕ್ ಸ್ಥಳಕ್ಕೆ ಆಗಮಿಸಿ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದರು. ಶವಗಳ ಶೋಧಕ್ಕೆ ಅನುಕೂಲವಾಗುವಂತೆ ಆಲಿಮಟ್ಟಿ ಕೃಷ್ಣಭಾಗ್ಯ ಜಲ ನಿಗಮದ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿ ಕಾಲುವೆಯಲ್ಲಿ ನೀರಿನ ಹರಿವನ್ನು ಸ್ಥಗಿತಗೊಳಿಸಲು ಸೂಚಿಸಲಾಯಿತು. ಅಗ್ನಿಶಾಮಕ ಪ್ರಭಾರ ಠಾಣಾಧಿಕಾರಿ ಬಸವರಾಜ್ ಬಿರಾದರ್ ನೇತೃತ್ವದಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆಯನ್ನ ನಡೆಸುತ್ತಿದ್ದಾರೆ. ಈ ಕುರಿತು ಮುದ್ದೇಬಿಹಾಳ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಘಟನಾ ಸ್ಥಳದಲ್ಲಿ ಕುಟುಂಬಸ್ಥರ ಬಂಧುಗಳ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು.
ಇಷ್ಟು ಮಂದಿ ನಿಂತಾರ, ಒಬ್ಬರಲ್ಲಿ ಕಾಪಾಡ್ಬೇಕ್ರಿ, ಒಬ್ಬರಲ್ಲಿ ಕಾಪಾಡ್ಬೇಕ್ರಿ.
ಮಂದಿ ಮಂದಿ ಇದ್ರೇನೋ ಮಂದಿ ಇದ್ರು.
ಮಂದಿ ಇದ್ದಿರತ್ತಪ್ಪ, ನಾ
ಈಸಾಡಕ್ ಬರ್ಬೇಕಲ್ಲ ಅವ್ರ ಜೀವಕ್ಕ.
ಎಲ್ಲಾರು ಖಾಲಿ ಬಿಡುದಾರ ಹುಡುಗರು, ಯಾರು ಕಾಪಾಡಿಲ್ಲ.
ಈಸಾಡಕ್ ಬರ್ಬೇಕಲ್ಲ, ಮಾಡಿ ನೀರ್ ಇರ್ತಾವ, ಈಸಾಡೋರ್ ಬೇಕಲ್ಲ ಅವ್ರು.
ಯಪ್ಪ, ಮಗ ನನ್ನ ಬಿಟ್ಟು ಇರ್ತಿದ್ದಿಲ್ಲ ಯಾರ ಅಡ್ಡಾಟ ಹೋಗಿ ಬಿಡ್ಬೇಕಂತ ಯಪ್ಪ. ಏ, ಎಲ್ಲಾರ ಬಾಯಾಗ ನನ್ನ ಮಗ ಅಲ್ಲಿ ಗಟ್ಟಿ ಅಲ್ಲಿ ಬಿದ್ದಿತ್ತ, ಗಟ್ಟಿ ತಗೋದು ಸೀರೆ ಹಿಂಗ ಹೋಗೋ
ಅಲ್ಲ, ಫಸ್ಟಿಗೆ ಬಿದ್ದವ್ರು ಯಾರು?
ನಮ್ಮ ಹುಡುಗಿ ಮಗಳ್ರಿ.
ಹಾಂ ಹಾಂ, ಆಕೆಗೆ ತಂಗಿಗೆ ಉಳ್ಸಾಕ ಇಬ್ರು ಅಣ್ತಂಬ್ರ ನೀರಿಗೆ ಅದಾರ ಅವರು.
ಹಾ, ಅಂತ
ಅವರು ಒಗ್ಯಾಕ ಬಂದಿದ್ರ ಹುಡುಗರು.
ಇಲ್ಲ, ಹೋಗ್ಯಾಕ ಬಂದ.
ಸುದ್ದಿ ಕೇಳಿ ಬಂದಾರ ಅವರು ಆ ಟೈಮ್.
ಹಾ, ಬಗಸಿ ಕಳೆ ತೆಗಿಬೇಕಂತ ಓಡಿ ಬಂದಾರ.
ಹಾಂ, ಅವಾಗ ಹರ್ಕೊಂಡು ಹೊಂಟಾಳಕಿ.
ಯಾರು?
ಅವಾಗ ಅವ್ರ ತಂಗಿ ಹರ್ಕೊಂಡು ಹೊಂಟಾಳ ಅವ್ರು ಬಂದಾಗ.
ಹಾ, ಹೋಗಕ್ಕೆ.
ಇವ್ರೇನು ಹಗ್ಗ ಹೋಗಿದ್ರ, ಸೀರೆ ಹೋಗಿದ್ರು?
ಸೀರೆ ಹೋಗಿದ್ದಾರೆ, ಸೀರೆ ಹೋಗಕ್ ಹೋಗ್ಯಾರ, ಕಾಲ್ ಜಾರಿ ಬಿದ್ದಾರ.
ಅವ್ರು ನೀರಾಗ ಬಿದ್ದಾರ.
ಹಾ,
ಮೂರು ಮಂದಿ ಹರ್ಕೊಂಡು ಹೋಗ್ಬಿಟ್ಟಾರ ಈಗ.
ಮೂರ್ ಮಂದಿ ಹೋಗ್ಯಾರ ನೋಡ್ರಿ. ಮೂರ್ ಮಂದಿ ಹೋಗ್ಯಾರಪ್ಪ. ನನ್ನ ಮಗ ಎತ್ತು ಚಂದ ಇದ್ರು ಯಪ್ಪ. ನನ್ನ ಮಗ ನನ್ನ ಹೊಟ್ಟೆ ಹುಟ್ಟಬಾರ್ದು ತಂದೆ.
ಎಸ್ ಪಾಟೀಲ್ ನಡಹಳ್ಳಿಯವರಿಂದ ಸಾಂತ್ವನ, 1 ಲಕ್ಷ ಆರ್ಥಿಕ ನೆರವು. ದುರಂತದ ವಿಷಯ ತಿಳಿದು ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿಯವರು ಸ್ಥಳಕ್ಕೆ ಧಾವಿಸಿ ಮೃತರ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದರು. ಈ ಬಡ ಮತ್ತು ಅಲೆಮಾರಿ ಕುಟುಂಬಕ್ಕೆ ವೈಯಕ್ತಿಕವಾಗಿ ₹1 ಲಕ್ಷ ಆರ್ಥಿಕ ನೆರವು ಒದಗಿಸುವುದಾಗಿ ಅವರು ಸ್ಥಳದಲ್ಲೇ ಭರವಸೆಯನ್ನ ನೀಡಿದರು. ಈ ವೇಳೆ ಮಾತನಾಡಿದ ಎಸ್ ಪಾಟೀಲ್ ನಡಹಳ್ಳಿಯವರು, ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿ ಮೃತರ ಕುಟುಂಬಕ್ಕೆ ತಲಾ ₹5 ಲಕ್ಷ ಪರಿಹಾರ ನೀಡುವಂತೆ ಮನವಿ ಮಾಡುವುದಾಗಿ ಭರವಸೆಯನ್ನ ನೀಡಿದರು. ಕಡು ಬಡತನದಲ್ಲಿರುವ ಈ ಕುಟುಂಬಕ್ಕೆ ಜಿಲ್ಲಾಡಳಿತ, ತಾಲೂಕಾ ಆಡಳಿತ ಕೂಡಲೇ ನೆರವಿಗೆ ಧಾವಿಸಬೇಕು ಮತ್ತು ಸ್ಥಳೀಯ ಶಾಸಕರು ಹೆಚ್ಚಿನ ಪರಿಹಾರವನ್ನು ದೊರಕಿಸಿಕೊಡಲು ಮುಂದಾಗಬೇಕೆಂದು ಒತ್ತಾಯಿಸಿದರು. ನಾನು ಶಾಸಕನಾಗಿದ್ದಾಗ ಇದೇ ಕಾಲುವೆಯ ಹಳ್ಳಿಲ್ಗೆರೆ ರಸ್ತೆಯ ಸರ್ಕಾರಿ ಆಸ್ಪತ್ರೆ ಹತ್ತಿರ ತಡೆಗೋಡೆ ನಿರ್ಮಿಸಿದ್ದೆ. ಶಿರೋಳ ರಸ್ತೆಯಲ್ಲಿರುವ ಈ ಸೂಕ್ಷ್ಮ ಭಾಗದ ಕಾಲುವೆಗೂ ಶಾಸಕರು ಕೃಷ್ಣಾ ಭಾಗ್ಯಜಲ ನಿಗಮದ ಅಧಿಕಾರಿಗಳಿಗೆ ಸೂಚಿಸಿ ತಡೆಗೋಡೆ ನಿರ್ಮಿಸಿ ಮಾನವ ಪ್ರಾಣಹಾನಿ ತಡೆಗಟ್ಟಲು ಕಾಳಜಿಯನ್ನು ವಹಿಸಬೇಕು.
ಕಾಲುವೆಯಲ್ಲಿ ಕಾಲು ಜಾರಿ ಬಿದ್ದು ಸಾವನ್ನಪ್ಪುವ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಜಾಗದಲ್ಲಿ ತಡೆಗೋಡೆ ಸೇರಿದಂತೆ ಅಗತ್ಯ ರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಲು ಯೋಜನೆ ರೂಪಿಸಬೇಕೆಂದು ನಡಹಳ್ಳಿಯವರು ಒತ್ತಾಯಿಸಿದರು.
ಮುದ್ದೇಬಿಹಾಳ ನಗರದ ಶಿರೋಳ ರಸ್ತೆಯಲ್ಲಿ ಹಾದು ಹೋಗ್ತಕ್ಕಂಥ ಚಿಮ್ಮಲಗಿ ಮುಖ್ಯ ಕ್ಯಾನಲ್ನಲ್ಲಿ ಶಿರೋಳ ರಸ್ತೆಯ ಕ್ಯಾನಲ್ ಪಕ್ಕದಲ್ಲಿರ್ತಕ್ಕಂಥ ನಮ್ಮ ಹಳೆಯ ಆಶ್ರಯ ಕಾಲೋನಿಯಲ್ಲಿ ವಾಸವಾಗಿರ್ತಕ್ಕಂಥ ಒಂದು ಸುಡುಗಾಡ ಸಿದ್ಧರ ಸಮುದಾಯದ ನಮ್ಮ ಚೆನ್ನಪ್ಪ ಅನ್ನುವಂಥ ಒಬ್ಬ ವ್ಯಕ್ತಿ, ನಮ್ಮ ಅತ್ಯಂತ ಪಾಪ ಭಾಳ ಕಷ್ಟದಲ್ಲಿ ಬಡತನದಲ್ಲಿ ಬದುಕಿರ್ತಕ್ಕಂಥ ಕುಟುಂಬ. ಅವನ ಮಗಳು ಬಸಮ್ಮ ಅಂಥೇಳಿ ಮತ್ತು ಮಗ ರವಿ ಮತ್ತು ಇನ್ನೊಬ್ಬ ಮೊಮ್ಮಗ ಸಂತೋಷ್, ಈ ಮೂರೂ ಜನ ಆಕಸ್ಮಿಕವಾಗಿ ಇವತ್ತು ನೀರಿನಲ್ಲಿ ಬಿದ್ದು ನೀರಿನಲ್ಲಿ ಮುಳುಗಿ ಇವತ್ತಿನವರೆಗೆ ಸುಮಾರು 2-3 ಗಂಟೆ ಆದರೂ ಕೂಡ ಆ ಬಾಡಿಗಳು ಕೂಡ ಇವತ್ತಿಗೂ ಸಿಕ್ಕಿಲ್ಲ.
ಮಗ ರವಿ, ಸಂತೋಷ್.
ಅವರು ಬದುಕಿರುವಂಥ ಒಂದು ಲಕ್ಷಣ ಬಹಳ ಕಡಿಮೆ ಅನ್ನಿಸ್ತದೆ. ಈಗಾಗಲೇ ಅಗ್ನಿಶಾಮಕ ದಳದವರು ಅವ್ರನ್ನ ಹುಡ್ಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ತಹಸೀಲ್ದಾರ್ಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈ ಮುಖಾಂತರ ನಾನು ವಿನಂತಿ ಮಾಡ್ತೇನೆ. ಅತ್ಯಂತ ಬಡ ಕುಟುಂಬ, ಆಮೇಲೆ ಈ ಕುಟುಂಬ ಪಾಪ ಸುಡುಗಾಡು ಸಿದ್ಧರ ಸಮುದಾಯ ಅಂತಂದ್ರೆ ಅಲ್ಲಿ ಇಲ್ಲಿ ಏನೋ ಆಯ್ದು ವೇಸ್ಟ್ಗಳನ್ನು ಆಯ್ದು ಅದನ್ನು ಮಾರಿ ಜೀವನ ಮಾಡ್ತಕ್ಕಂಥ ಒಂದು ಕುಟುಂಬ. ಹೀಗಾಗಿ ಕಷ್ಟದಲ್ಲಿರುವಂಥ ಕುಟುಂಬಕ್ಕೆ ಪರಿಹಾರ ಕೊಡಲಿಕ್ಕೆ ಅವಕಾಶ ಇದೆ. ಯಾಕಂದರೆ ಅದಕ್ಕೆ ಆದಂಥ ಒಂದು ವ್ಯವಸ್ಥೆ ಇದೆ ಸರ್ಕಾರದಲ್ಲಿ. ಅದಕ್ಕೆ ನಾನು ತಹಸೀಲ್ದಾರ್ಗೂ ವಿನಂತಿ ಮಾಡ್ತೇನೆ ಈ ಸಂದರ್ಭದಲ್ಲಿ, ಜಿಲ್ಲಾಧಿಕಾರಿಗಳು ವಿನಂತಿ ಮಾಡ್ತೇನೆ. ಮಾನವೀಯತೆ ದೃಷ್ಟಿಯಿಂದ ತಕ್ಷಣ ಆ ಮೂರು ಜನ ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳು, ಮಗಳು, ಮಗ ಮತ್ತು ಮೊಮ್ಮಗ, ಈ ಮೂರು ಜನ ತೀರೋಗಿರೋದ್ರಿಂದ ಈ ಸಂದರ್ಭದಲ್ಲಿ ಅವ್ರ ಬಾಡಿಗಳಲ್ಲಿ ಸಿಕ್ಕಿಲ್ಲ. ಸಿಕ್ಕ ಮೇಲೆ ಗೊತ್ತಾಗ್ತದೆ ಬಹುಶಃ ಅವ್ರು ತೀರೋಗಿರ್ತಕ್ಕಂಥದ್ದೇ 100ಕ್ಕೆ 100 ಅನ್ನುವಂಥ ಭಾವನೆ ಎಲ್ಲರಲ್ಲೂ ಇದೆ ಈ ಸಂದರ್ಭದಲ್ಲಿ. ಸೊ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತೇನೆ, ತಕ್ಷಣ ತಾಲೂಕು ಆಡಳಿತ, ಜಿಲ್ಲಾಡಳಿತ ಎಚ್ಚೆತ್ಕೊಳ್ಬೇಕು, ಆ ಬಡವ್ರಿಗೆ ಸಹಾಯ ಮಾಡಬೇಕು. ಕನಿಷ್ಠ ಒಬ್ಬೊಬ್ಬರಿಗೆ ಒಂದೊಂದು 5-5 ಲಕ್ಷ ಪರಿಹಾರ ಕೊಡ್ಲಿಕ್ಕೆ ಅವಕಾಶ ಇದೆ, ಅದನ್ನು ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ. ಮತ್ತು ನಾನು ಕೂಡ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡ್ತೇನೆ ಸ್ವತಃ. ನಾನು ಅದಕ್ಕೆ ಇಲ್ಲಿ ಸ್ಪಾಟಿಗೆ ಬಂದಿದ್ದೇನೆ. ಪಾಪ ಅವ್ರ ಮಕ್ಕಳಿಗೆ ಏನಾದರೂ ಸಹಾಯ ಮಾಡ್ಲಿಕ್ಕೆ ಸಾಧ್ಯನಾ ಅವ್ರ ಕುಟುಂಬಕ್ಕೆ ಅಂತಕ್ಕಂಥದ್ದನ್ನು ನಾನು ಕೂಡ ಜಿಲ್ಲಾಧಿಕಾರಿಗಳ ಹತ್ರ ಮಾತನಾಡಿ ಅವ್ರ ಗಮನಕ್ಕೆ ತಂದು ವಾಸ್ತವವಾಗಿರ್ತಕ್ಕಂಥ ಕುಟುಂಬದ ಸ್ಥಿತಿಯನ್ನು ನಾನು ಅದನ್ನು ತಿಳಿ ಹೇಳಿಕೆ ಮಾಡ್ತೇನೆ. ಸೊ ನನ್ನಿಂದನೂ ಕೂಡ ಆ ಕುಟುಂಬಕ್ಕೆ ನಾನು 1 ಲಕ್ಷ ರೂಪಾಯಿ ಸಹಾಯವನ್ನು ನಾನು ಖಂಡಿತ ಆ ಕುಟುಂಬಕ್ಕೆ, ನಾನು ವೈಯಕ್ತಿಕವಾಗಿ ಆ ಕುಟುಂಬಕ್ಕೆ ಯಾರ್ಯಾರು ತೀರೋಗಿದ್ದಾರೆ, ಅವ್ರ ತಂದೆ ತಾಯಿಗಳಿದ್ದಾರೆ, ಅವ್ರಿಗೆ ಮೂವರಿಗೆ ಸೇರಿ ಸುಮಾರು 1 ಲಕ್ಷ ನನ್ನ ಸಹಾಯ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಕುಟುಂಬಕ್ಕೆ ನಷ್ಟ ಆಗಿದೆ, ಅದನ್ನು ತುಂಬಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಟ್ ಒಂದು ಬಹಳ ಇಂಪಾರ್ಟೆಂಟ್ ನಾವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ನಾನು ಹಿಂದೆ MLA ಇದ್ದಾಗ ರೆಕಮೆಂಡ್ ಮಾಡಿದ್ದೆ, ಆ ಭಾಗದಲ್ಲಿ ಸ್ವಲ್ಪ ಮಾಡಿಸಿದ್ದೆ ನಾನು. ಎಲ್ಲಿ ಆ ನಿಮ್ಮ ಹಾಸ್ಪಿಟಲ್ ಪಕ್ಕ ಆ ಕಡೆ ಭಾಳಷ್ಟು ಜನ ಅಲ್ಲಿ ಈ ಕಾಲು ಜಾರಿ ಸಾಯುವಂಥದ್ದು. ಅಂದರೆ ನಮ್ಮಲ್ಲಿ ಈ ಭಾಗದಲ್ಲಿ ಸ್ವಲ್ಪ ನೀರಿನ ಕೊರತೆ ಇದೆ. ಇಲ್ಲಿ ಅವ್ರೇನು ಮಾಡ್ತಾರೆ ಅಂತಂದರೆ ಒಗೆಯೋದಕ್ಕೋ ಇನ್ನೊಂದಕ್ಕೂ ಇನ್ನೊಂದಕ್ಕೂ ಕ್ಯಾನಲ್ಲಿಗೆ ಬಂದುಬಿಡ್ತಾರೆ. ಆಮೇಲೆ ಯಾವುದೋ ಒಂದು ಹುಡುಗರು ತಿಳುವಳಿಕೆ ಇಲ್ದವರು ಈಜಾಡೋಕ್ಕೂ ಬಂದಿರ್ತಾರೆ. ಹೀಗಾಗಿ ಅನೇಕ ಸಾವುಗಳಲ್ಲಿ ಆಗ್ತಾ ಇತ್ತು. ಅದಕ್ಕಲ್ಲಿ ನಾವು ಪ್ರೊಟೆಕ್ಷನ್ ವಾಲನ್ನು ಮಾಡಿದ್ದೀವಿ, ಆಲ್ರೆಡಿ ಪ್ರೊಟೆಕ್ಷನ್ ವಾಲನ್ನು ಮಾಡಿದ್ದೀವಿ.
ಹೌದು ಸರ್.
ಈ ಭಾಗಕ್ಕೂ ಕೂಡ ಏನು ಆ ಮೇನ್ ರೋಡಿಂದ ನಮಗೇನು ತಂಗಡಿಗಿ ಮತ್ತು ಮುದ್ದೇಬಾಳ್ ರಸ್ತೆ ಇದೆ, ಆ ರಸ್ತೆಯಿಂದ ತಳಭಾಗದಲ್ಲಿ ಬರ್ತಕ್ಕಂಥದ್ದು ಏನಿದೆ, ಇದು ಈ ಒಂದು ಸುಮಾರು 1 ಕಿಲೋಮೀಟರ್ ಆಗ್ತದೆ. ಈ 1 ಕಿಲೋಮೀಟರ್ ಎರಡೂ ಕಡೆ ತಡೆಗೋಡೆ ಮಾಡ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಇದೆ. ಜನರ ಒಂದು ರಕ್ಷಣೆಯ ದೃಷ್ಟಿಯಿಂದ, ಸುರಕ್ಷತೆ ದೃಷ್ಟಿಯಿಂದ ಇಲ್ಲಿ ಎರಡೂ ಕಡೆ ನಾನು KB ಜನರಲ್ಲಿ ಕೂಡ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ, ಖಂಡಿತ ತಕ್ಷಣ ಈ ಕ್ರಮ ತಗೊಳ್ಬೇಕು. ಇಲ್ಲದೆ ಹೋದರೆ ಭಾಳಷ್ಟು ಸಾವುಗಳು ಪ್ರತಿ ವರ್ಷ ನೋಡಿ ಒಂದು 10-20 ಇಲ್ಲಿ ಸಾವಾಗಿರ್ತದೆ. ಕಾರಣ ಏನು ಅಂತಂದ್ರೆ ಇಲ್ಲಿ ಅಕಸ್ಮಾತ್, ಯಾಕಂದ್ರೆ ಇಲ್ಲಿ ರಕ್ಷಣೆಗೇನು ಇಲ್ಲೇ ಇಲ್ಲ, ಕ್ಯಾನಲ್ಗಳು ಗೋಡೆಗಳು ಕಟ್ಟಿಲ್ಲ. ಅದಕ್ಕೋಸ್ಕರ ಮೇನ್ ಕ್ಯಾನಲ್ಲು ನೀರು ತುಂಬ ಫಾಸ್ಟಾಗಿ ಹೋಗ್ತದೆ ಮತ್ತು ಅತಿ ಹೆಚ್ಚು ಆಳ ಇರೋದ್ರಿಂದ ಇಲ್ಲಿ ಈ ಸಮಸ್ಯೆ ಉಂಟಾಗ್ತಾ ಇದೆ. ಅದಕ್ಕೋಸ್ಕರ ನಾನು KB general ಅಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ, ತಕ್ಷಣ ಎಸ್ಟಿಮೇಟ್ ಮಾಡಿ ಅಲ್ಲಿಂದ ಏನು ತಂಗಡಿಗೆ ರಸ್ತೆ ಇದೆ, ಕ್ರಾಸ್ ಇದೆ, ಮುದ್ದೇಬಾಳ್ ತಂಗಡಿ ರಸ್ತೆ ಕ್ರಾಸಿಂದ 1 ಕಿಲೋಮೀಟರ್ವರೆಗೆ ಎರಡೂ ಬದಿಗೆ ಈ ಒಂದು ಸೇಫ್ಟಿ ವಾಲನ್ನು ಕೂಡ ಕಟ್ತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿ ಆಗ್ರಹ ಮಾಡ್ತೇನೆ. ನಾನು ಕೂಡ ಜಿಲ್ಲಾಧಿಕಾರಿಗಳು ಮಾತಾಡಿ ಆ ಕುಟುಂಬಕ್ಕೆ ಏನು ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ಈ ಕುಟುಂಬಕ್ಕೆ ಪಾಪ ಈ ಸಂದರ್ಭದಲ್ಲಿ ನಾನು ಸಾಂತ್ವನ ಹೇಳ್ಬೇಕು, ಯಾಕಂದ್ರೆ ನನಗೆ ನನ್ನ ಜೊತೆ ಭಾಳ ಒಂದು ಆತ್ಮೀಯ ಸಂಬಂಧ ಈ ಸಮಾಜದವ್ರು. ಯಾವತ್ತಿದ್ರೂ ನನ್ನ ಮನೆಗೆ ಬರೋದಾಗ್ಲಿ ಹೋಗೋದಾಗ್ಲಿ, ಇವನ್ ಪಾಪ ಚೆನ್ನಪ್ಪ ಆಗಲಿ ನಾಗಪ್ಪ ಆಗಲಿ ಎಲ್ಲ ಭಾಳ ಜನ ಬರೋರು ಯಾವಾಗಲೂ. ನನಗೆ ಹೀಗೆ ಜಸ್ಟು ನನ್ನ ಮಾಧ್ಯಮದ ಸ್ನೇಹಿತರು ಫೋನ್ ಮಾಡಿದರು, ಇಲ್ಲ ಈ ರೀತಿ ಆಗಿದೆ ಅಂದ ತಕ್ಷಣವೇ ನಾನು ಅಲ್ಲಿಂದ ಯಾವುದೋ ಕೆಲಸ ಮಾಡಿಸ್ತಾ ಇದ್ದೆ, ತಕ್ಷಣ ನಾನು ವಾಪಸ್ ಇಲ್ಲಿ ಬಂದಿದ್ದೀನಿ. ಪಾಪ ಮಕ್ಕಳು ಹೋಗಿರ್ತಕ್ಕಂಥ ಮಕ್ಕಳನ್ನ ತಂದ್ಕೊಡೋಕೆ ಯಾರಿಂದನೂ ಸಾಧ್ಯ ಆಗೋದಿಲ್ಲ, ಆದರೆ ಕುಟುಂಬಕ್ಕೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಾನು ಶಾಸಕರಲ್ಲೂ ವಿನಂತಿ ಮಾಡ್ತೇನೆ, ಈ ಭಾಗದ ಶಾಸಕರಲ್ಲೂ ವಿನಂತಿ ಮಾಡ್ತೇನೆ, ಮಾನವೀಯತೆ ದೃಷ್ಟಿಯಿಂದ ಬಡವರಿಗೆ ಸಹಾಯ ಮಾಡ್ಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಇಲ್ಲಿರ್ತಕ್ಕಂಥ PSIಗೆ ನಿಮ್ಮ ಸಂಬಂಧಪಟ್ಟಂಥ ತಾಲೂಕು ಅಧಿಕಾರಿಗಳ ಡೈರೆಕ್ಷನ್ಸ್ ಮಾಡಿ ತಕ್ಷಣ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತೀನಿ. ನಮ್ಮ ಜೊತೆಗಿರೋ ಪಾಪ.
ದುಃಖಾಂತದಲ್ಲಿ ಪ್ರೇಮ.
ಜಲಸಮಾಧಿಯಾದ ಬಸಮ್ಮ ಪದವೀಧರೆಯಾಗಿದ್ದು, ಕಳೆದ 2 ವರ್ಷಗಳಿಂದ ಸುರೇಶ್ ಚಿನ್ನಣ್ಣ ಮುಗ್ಗೋಳ್ ಎಂಬುವರನ್ನ ಪ್ರೀತಿಸುತ್ತಿದ್ದರು. ಇಬ್ಬರು ಮದುವೆಯಾಗುವುದಾಗಿ ಒಪ್ಪಿಗೆ ಪತ್ರವನ್ನು ಬರೆದುಕೊಟ್ಟಿದ್ದರು. ಮುಂಬರುವ ಕಾರ್ತಿಕ ಮಾಸದಲ್ಲಿ ಇವರಿಬ್ಬರ ಮದುವೆ ನಡೆಸಲು ಹಿರಿಯರು ನಿಶ್ಚಯ ಮಾಡಿದ್ದರು. ಮದುವೆ ಸಿದ್ಧತೆಯಲ್ಲಿದ್ದ ಕುಟುಂಬದಲ್ಲಿ ಈ ದುರಂತ ಸಂಭವಿಸಿರುವುದು ಎಲ್ಲರ ಮನ ಕುಲುಕುವಂತಿದೆ.